ಅವ್ರು ಇಲ್ಲ ಅಂದ್ರೂ ಕೂಡ ಇಲ್ಲ ಇಲ್ಲೇ ಇದೆ ಅಂತ ವಾದ ಮಾಡಿದ್ರು ಅವ್ರು. ಈಗ ಲಾರಿ ಮಾಲೀಕ ಇಲ್ಲ. ಯಾವಾಗ ಅಲ್ಲಿ ಇಲ್ಲ ಅಂತ ಗೊತ್ತಾಯ್ತು ಆ ದಿನ ತನಗೆ ಹುಷಾರಿಲ್ಲ, ನಾನು ಅಡ್ಮಿಟ್ ಆಗ್ಬೇಕಂತವನು ಇಲ್ಲಿಂದ ಮಿಸ್ಗೈಡ್ ಆಗಿ ಇವತ್ತು 5 ದಿನ ಆಯ್ತು. ಎಲ್ಲ ಲಾರಿ ಚಾಲಕರು ಬಂದು ಇಲ್ಲಿ ಸ್ಟೇ ಮಾಡಿ ಸ್ನಾನ ಬಟ್ಟೆ ಗಿಟ್ಟೆ ತೊಳ್ಕೊಳ್ಳೋರಾಗಿತ್ತು. ಆದರೆ ಕೆಲವರು ಹೇಳಿದರು 4 ಜನ ಇಲ್ಲಿ ಸ್ನಾನ ಮಾಡ್ತಾ ಇದ್ರು. ಬೈಕ್ ಮೇಲೆ ಬಂದಾಗ ಈ ಗುಡ್ಡ ಬಿತ್ತು, ನನ್ನ ಹಿಂದೆ ಒಂದು ಕಾರ್ ಇತ್ತು, ಆದರೆ ಯಾವುದೇ ಕಾರಣಕ್ಕೂ ಆ ಬಿಳಿ ಬಣ್ಣದ ಕಾರು ಪತ್ತೆ ಪಾಸ್ ಆಗಿಲ್ಲ.
ಸೊ ನೋಡ್ಬೋದು, ಇಲ್ಲಿ ಒಂದಷ್ಟು ಪೊಲೀಸರು ಕೂಡ ಇದ್ದಾರೆ, ಅಂತೆಯೇ ಪತ್ರಕರ್ತರು ಕೂಡ ಇದ್ದಾರೆ. 2 ಕಿಲೋಮೀಟರ್ನ ಒಳಗಡೆ ಇಲ್ಲಿ ಬ್ಯಾರಿಕೇಡ್ ಅನ್ನು ಕೂಡ ಹಾಕಿದ್ದಾರೆ. ಅಂತ ಹೇಳಿದ್ರೆ ಒಳಗಡೆ ಯಾರಿಗೂ ಬಿಡೋದಿಲ್ಲ, ಕಾರ್ಯಾಚರಣೆಗೆ ಅಡ್ಡಿಯಾಗುತ್ತೆ ಅನ್ನುವಂತ ವಿಚಾರದಲ್ಲಿ ಇಲ್ಲಿ ಯಾರೂ ಕೂಡ ನಮ್ಗೆ ಕಾಣ್ತಾ ಇಲ್ಲ. ಆದ್ರೆ ನಮ್ಗೆ ಇಲ್ಲಿ ಒಂದು ಹೆಮ್ಮೆಯ ವಿಚಾರ ಯಾವುದು ಅಂತ ಹೇಳಿದ್ರೆ, ಇಲ್ಲಿ ಒಂದಷ್ಟು ಜನ ಪತ್ರಕರ್ತರು ಇದ್ರು. ಅಂತ ರೆಸ್ಕ್ಯೂ ಮಾಡೋಕೆ ಕೇರಳದಿಂದ, ಅರ್ಜುನನನ್ನು ರೆಸ್ಕ್ಯೂ ಮಾಡೋಕೆ ಕೇರಳದಿಂದ ಕೂಡ ಜನ ಬಂದಿದ್ರು. ಸೊ ಅವರಿಗೆ ಇಲ್ಲಿ ಊಟದ ವ್ಯವಸ್ಥೆ ಇರಲಿಲ್ಲ. ಮತ್ತೆ ಆಗ್ಲೇ ಹೇಳಿದಾಗೆ ನಿಮಗೆ ಒಂದಷ್ಟು ಟ್ಯಾಂಕರ್ ಕೂಡ ನಿಂತಿದೆ, ಇಲ್ಲಿ ಹೋಗೋಕ್ಕಾಗೋದಿಲ್ಲ ಅವರಿಗೆ ಅಂತ ಹೇಳಿದ್ರೆ 8 ಗಂಟೆಗೆ ಬರ್ತಾರೆ, ಗೊತ್ತಿರುವುದಿಲ್ಲ ಇಲ್ಲಿ ಬ್ಲಾಕ್ ಆಗಿದೆ ಅನ್ನುವಂಥ ವಿಚಾರದಲ್ಲಿ. ಸೊ ಅವರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಿದಂತಹ ವ್ಯಕ್ತಿ ನಮ್ಮ ಜೊತೆಗೆ ಇದ್ದಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರೇನು?
ನನ್ನ ಹೆಸರು ಶ್ರೀಧರ್ ಕುಮಟಾಕರ್ ಅಂತ.
ಓಕೆ,
ನಮ್ಮದು ಇಲ್ಲಿ ಸ್ಥಳೀಯ, ಇಲ್ಲಿಂದ ನಮಗೆ 40 ಕಿಲೋಮೀಟ್ರ್ ದೂರ ಆಗುತ್ತೆ. ಅಂದರೆ ಮ್ಯಾಂಗ್ಳೂರು ಹೋಗೋ ರೂಟು ನಮ್ಮದು. ದಿನಾಂಕ ಇದು 16ನೇ ತಾರೀಕಿಗೆ ನಡೆದಂಥ ಘಟನೆ ಇದು. ಅದರ ನಂತರ ಎಲ್ಲ ರೋಡಲ್ಲೂ ಬ್ಲಾಕ್ ಮಾಡಿದರು. 21ನೇ ತಾರೀಕಿಗೆ ಅಂದರೆ 16, 17, 18 ಏನು ಯಾರ್ದು ಅಂತ ವಿಚಾರಗಳು ಗೊತ್ತಾಗಿಲ್ಲ. 18ನೇ ತಾರೀಕಿಗೆ ಕೇರಳದಿಂದ ಈ ಕಾರ್ಮಿಕರೆಲ್ಲ ಬಂದಿದ್ರು. ಅಂದರೆ ಇವರು ಎಲ್ಲರೂ ಬಂದವರು ತಮ್ಮ ಸ್ವಇಚ್ಛೆಯಿಂದ, ಯಾರು ದುಡ್ಡಿಗೋಸ್ಕರ ಬಂದಿರಲಿಲ್ಲ. ಅವರ ಸ್ವಇಚ್ಛೆಯಿಂದ ನಮ್ಮವನನ್ನು ಉಳಿಸ್ಕೋಬೇಕು ಅಂತ ಎಲ್ಲ ರೆಸ್ಕ್ಯೂ ಟೀಮು, ಸ್ಕೂಬಾದವರು ಮತ್ತು ಅಗ್ನಿಶಾಮಕ ದಳ ಅಲ್ಲಿ ಗೌರ್ಮೆಂಟು MLA ಅವರು ಕರ್ಕೊಬಂದಿದ್ರು. ಬಟ್ ಅವರಿಗಿಲ್ಲಿ ಹೋಟೆಲ್ ನಿಯರ್ ಬೈ ಇಲ್ಲ, ಅಲ್ಲಿ 12-13 ಕಿಲೋಮೀಟ್ರು ದೂರದಲ್ಲಿದೆ. ಹಾಗಾಗಿ ಇಲ್ಲಿ ಯಾರೂ ಕೂಡ ಅವರಿಗೆ ಊಟದ ವ್ಯವಸ್ಥೆ ಮಾಡಲಿಲ್ಲ. ಮತ್ತು ಸರ್ಕಾರ ಏನಿದೆ ತಮ್ಮ ಒಂದು ಯಾರು ಇಲ್ಲಿದ್ದಾರೆ ಒಳಗಡೆಗೆ, ಅಂದರೆ NDRF ಪಡೆ ಆಗಿರಲಿ ಅಥವಾ ಅರೆಸೇನಾ ಪಡೆ ಈಗ ಬಂದಿರೋದು SDRFನವರಿಗೆ, ಅವರಿಗೆಲ್ಲ ಒಂದು ಗೌರ್ಮೆಂಟ್ನಿಂದ ಊಟದ ವ್ಯವಸ್ಥೆ ಅವ್ರಿಗಿತ್ತು.
ಸರ್ಕಾರ ಕೂಡ ಮಾಡಲಿಲ್ಲ, SDRF.
ಬಟ್ ಇವರಿಗೆಲ್ಲ ಅನುಮತಿ ಸಿಕ್ಕಿರಲಿಲ್ಲ. ಯಾರಿಗೆ? ಕೇರಳ ರಾಜ್ಯದಿಂದ ಬಂದಿರುವಂಥ ಕಾರ್ಮಿಕರಿಗೆ ಮತ್ತು ರೆಸ್ಕ್ಯೂ ಟೀಮು ಸ್ಕೂಬಾದವರಿಗೆ ಒಂದು ಅನುಮತಿ ಇರಲಿಲ್ಲ ಆ ಗೌರ್ಮೆಂಟ್ನಿಂದ ಈ ಗೌರ್ಮೆಂಟ್ಗೆ. ಹಾಗಾಗಿ ಇಲ್ಲಿಂದ ಕಾಣ್ತಾ ಇರುವಂಥದ್ದು ಒಂದು ಗೇಟ್ ಇದೆಯಲ್ಲ, ಫಸ್ಟ್ ಗೇಟು, ಇದು Belase gate, first gate. Second gate 7 kilometre ದೂರದಲ್ಲಿ ಶಿರೂರ್ ಅಂತ ಇದೆ ಊರು. ಈ ಘಟನೆ ನಡೆದಿರುವಂಥ 200 ಮೀಟ್ರ್ ಹಿಂದ್ಗಡೆ ಇರುವಂಥ ಗೇಟು. ಅಲ್ಲೆಲ್ಲರಿಗೂ ಇವರನ್ನು ಬಂದಿ ಮಾಡಿ ಇಟ್ಟಿದ್ರು. ಯಾರನ್ನ? ಇಲ್ಲಿ ನಮ್ಮ ಪೊಲೀಸರಾಗಿರಲಿ ಜಿಲ್ಲಾಧಿಕಾರಿಗಳ ಆದೇಶ ಇತ್ತು. ಅಂದರೆ 144 ಸೆಕ್ಷನ್ ಜಾರಿ ಇರೋದ್ರಿಂದ ಅಲ್ಲಿಗೆ ಯಾರಿಗೂ ಬಿಡಲಿಲ್ಲ. ಹಾಗಾಗಿ ಅವರಿಗೆ ಊಟದ ಒಂದು ಕೊರತೆ ಇರೋದ್ರಿಂದ 21ನೇ ತಾರೀಕು ರಾತ್ರಿ 10:40ಕ್ಕೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನು ವೈರಲ್ ಮಾಡ್ತಾರೆ. ದಯವಿಟ್ಟು ನಮ್ಮ ಅರ್ಜುನ್ಗೋಸ್ಕರ ನಾವು ಬಂದಿದ್ದೀವಿ, ದುಡ್ಡು ಕೊಡ್ತೇ ಅಂದರೂ ಅಕ್ಕಪಕ್ಕದಲ್ಲಿ ಹೋಟ್ಲ್ಗಳಿಲ್ಲ, ಯಾರು ಸ್ಥಳೀಯರು ಅಥವಾ ಯಾರು ಅನ್ನದಾನ ಮಾಡೋರು ನಮಗೊಂದು ಊಟದ ವ್ಯವಸ್ಥೆ ಮಾಡಿ ಅಂದಾಗ ಇದಕ್ಕೆ ನಾವು ರಾತ್ರಿಗೆ ಉತ್ತರವನ್ನು ಕೊಟ್ವಿ. ಯಾಕೆ ಉತ್ತರ ಕೊಟ್ವಿ ಅಂದರೆ, ನಾವೊಂದು ಡಿಸೆಂಬರ್ ತಿಂಗಳಲ್ಲಿ ನಾವೆಲ್ಲರೂ ಕೂಡ ನಾವು ಶಬರಿಮಲೆ ಯಾತ್ರೆಗೆ ಹೋಗ್ತೀವಿ 48 ದಿನಗಳ ಕಾಲ. ಆದರೆ ಆ 48 ದಿನ ಕಾಲ ಜನವರಿ 8ನೇ ತಾರೀಕು ನಾವು ಈ ಕಡೆಯಿಂದ ಪಾಸ್ ಆದಾಗ Karnataka ಗಡಿ ಪಾಸ್ ಆದಾಗ ಅಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಯಾರು ಎಂಬುದಿಲ್ಲ, ಅವ್ರು ಯಾರೋ ಹಿಂದೂನ ಯಾರು ಮುಸ್ಲಿಂ ಯಾರು ನಮಗೂ ತಿಳಿದಿರುವುದಿಲ್ಲ. ಹಾಗಾಕೊಂಡು ಅಲ್ಲಿ ಅನ್ನದಾನಂ ಅನ್ನದಾನಂ ಅಂತ ಮಾರ್ಮಾರಿಗೆ ಕೈ ಮಾಡಿಕೊಂಡು ಅಲ್ಲಿ ಸ್ನಾನದ ವ್ಯವಸ್ಥೆ, ಪೂಜೆಗೆ ಒಂದು ಸಡ್ಗಳನ್ನು ಕೊಟ್ಟು ದೇವ್ರ ಫೋಟೋವನ್ನು ಕೊಡುವುದು ಇದೆಲ್ಲ ಮಾಡ್ತಾರೆ. ಹಾಗಾಗಿ ನಮ್ಗೆ ಅಲ್ಲಿ ಹೋಗುವಂಥ ಅನ್ನದಾನಕ್ಕೆ ಯಾವುದೂ ಕೊರತೆ ಇಲ್ಲ. ಆದರೆ ಆ ದೇವರ ನಾಡು ಅಂತ ಒಂದು ಪ್ರಸಿದ್ಧಿಗಳಿರುವಂಥ ಕೇರಳದವರು ಇಲ್ಲಿ ಬಂದಾಗ ಒಂದು ಅನ್ನದಾನಕ್ಕೆ ಅನ್ನಕ್ಕೋಸ್ಕರ ಗೋರೆ ಮಾಡಿ ಸಮಾಜದ ಜಾಲತಾಣದಲ್ಲಿ ವಿಡಿಯೋ ಬಿಟ್ಟದ್ದು ನಮ್ಮಲ್ಲಿ ನೋಡ್ಲಿಕ್ಕಾಗಿಲ್ಲ. ಹಾಗಾಗಿ ನಮ್ದು ಇದೆಲ್ಲರೂ ನಾವು ಒಂದು ಬ್ಲಡ್ ಟೀಮ್, ಇದು ರಕ್ತ ನೀಡಿ ಜೀವ ಉಳಿಸಿ ಅನ್ನೋ ಒಂದು ಬ್ಲಡ್ ಟೀಮ್ ಇದು ಕುಮಟಾದವರು. ಇದರಲ್ಲಿ ನಮ್ಮ ಅಂಕೋಲಾ ಕಾರವಾರ ಕ್ಷೇತ್ರದ ಈ ನಮ್ಮ ಇದರಲ್ಲಿ 800 ಜನ ಇದ್ದೀವಿ ನಾವು.
ಎಷ್ಟು ಜನ ಇದ್ದಾರೆ
ನಮ್ಮ ಟೀಮ್ ಇವರೆಲ್ಲರೂ ಹೌದು.
ಇವರೆಲ್ಲ? ಅವರೆಯಾ? ಬನ್ನಿ ಬನ್ನಿ ಬನ್ನಿ.
ಬನ್ನಿ ಈ ಕಡೆ ಬನ್ನಿ. ಹಾಗೆ ಇಲ್ಲಿ ನಮ್ಮ ಅಂಕೋಲಾ ಕಾರವಾರ ಕ್ಷೇತ್ರದ JDS ಮುಖಂಡೆ ಶ್ರೀ ಚೈತ್ರಾ ಸಿ ಕೊಟಾರ್ಕರ್ ಇವರು ಕೂಡ ಯಾವುದೇ ಒಂದು ರಾಜಕೀಯ ಮಾಡಿಲ್ಲ. ಇದರೊಳಗಡೆ ಏನದ್ರದ್ದು ಖರ್ಚು ವೆಚ್ಚ ಏನು ಬರುತ್ತೆ ಎಷ್ಟೇ ಜನ ಆಗಲಿ, ಈಗ ಒಂದು ಕಡಿಮೆ ಆಗಿದೆ, ಯಾಕಂದರೆ ಒಂದು 50 ಊಟ ಕಡಿಮೆ ಆಗಿರ್ಬೋದು. ಯಾರ ರೆಸ್ಕ್ಯೂ ಟೀಮ್ನವರು ಮತ್ತು ಅವರು ಒಂಚೂರು ಹೋಗಿದ್ದಾರೆ. ಮತ್ತು ಇಲ್ಲಿ ಪತ್ರಕರ್ತರು ಮತ್ತು ಇಲ್ಲಿ ಹೊರಗಡೆ ನಿಲ್ಲಿಸಿರುವಂಥ ಪೊಲೀಸರಿಗೆ, ಲಾರಿಯರಿಗೆ ನಾವು ಆ ಕಡೆಯಿಂದ ಕೊಟ್ಟರೆ ಬರ್ತೀವಿ. ಎಲ್ಲಿಂದ? ಕುಮಟಾದಿಂದ ಬರುವಾಗ ಗೋಕರ್ಣ ಮಾರ್ಗವಾಗಿ ಮಾದನಗೇರಿ ಹತ್ರ ಕೊಟ್ಟು ಇಲ್ಲಿ ಕೊಡ್ತೀವಿ. ಇದು 22ನೇ ತಾರೀಕಿನಿಂದ ನಿರಂತರವಾಗಿ ಊಟ ಅನ್ನದಾನ ನಡೀತಾ ಇದೆ ಅವ್ರ ಕಡೆಯಿಂದ.
ಏನ್ ಹೇಳ್ತೀರಿ ಈ ಘಟನೆ ಬಗ್ಗೆ ಅಂತೇಳಿ?
ಈ ಘಟನೆ ಬಗ್ಗೆ ಏನಿಲ್ಲ, ಯಾಕಂದ್ರೆ ಇಲ್ಲಿ ಎಲ್ಲರೂ ಕೂಡ ಒಂದು IRBಯ ಅವೈಜ್ಞಾನಿಕ ಕಾರಣ ಪ್ರತಿ ಬಾರಿಗೂ ಅಂತಾರೆ. ಬಟ್ ಅವ್ರದ್ದು ತಪ್ಪುಗಳಿಗೂ ನಾನು ತಪ್ಪೆಂಬುದು ಹೇಳುವುದಿಲ್ಲ. ಯಾಕಂದ್ರೆ ಇದರಲ್ಲಿ ನನ್ನ ಅನಿಸಿಕೆ, ಯಾಕಂದ್ರೆ ನಮಗಿಂತ ಬಹಳ ಬುದ್ಧಿವಂತರು ಇರ್ತಾರೆ, ಇಂಜಿನಿಯರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ. ನನ್ನ ತಪ್ಪು ಕಾಣೋದು ಯಾಕಂದ್ರೆ ಒಂದು ಸರ್ಕಾರ ಒಂದು ಟೆಂಡರನ್ನು ಕೊಟ್ಟಾಗ ಸರ್ಕಾರದಿಂದ ಎಷ್ಟು ಜಾಗಗಳನ್ನು ಕೊಟ್ಟಿದ್ದಾರೋ ಆ ಜಾಗದಲ್ಲಿ ಅವರು ಕೆಲಸ ಮಾಡಬೇಕು. ಅದನ್ನು ಮಿಕ್ಕಿ ಮುಂದೆ ಮುಟ್ಲಿಕ್ಕೆ ಹೋದ್ರೆ ಅದಕ್ಕೆ ರೂಲ್ಸು ರೆಗ್ಯುಲೇಷನ್ ಅಂತ ಮಾಡ್ತಾರೆ. ಇಲ್ಲಿ ನಡೆದಿರುವಂಥ ಜಾಗ ಏನಿದೆ, ಈ ಶಿರೂರು ಲಕ್ಷ್ಮಣ್ ನಾಯ್ಕ್ ಅನ್ನುವರ ಒಂದು ಹೋಟೆಲ್ ಮುಂಭಾಗದಲ್ಲಿ ಒಂದು ಹೈ ಇಂಟೆನ್ಷನು ಇದಿತ್ತು, KB current ಒಂದು ಟವರ್ ಇತ್ತು. ಅದು ಮೊದಲೇ ಕೆಳಗಿತ್ತು. ನಾವೆಲ್ಲ ಇಲ್ಲಿ ವಾರದಲ್ಲಿ 8 ಸಲ ತಿರುಗಾಡ್ತೀವಿ, ಬ್ಲಡ್ ಕೊಡ್ಲಿಕ್ಕಾಗ್ಲಿ ನಮ್ಮ ಒಂದು ಬೇರೆ ಒಂದು ಕಾರ್ಯಕ್ರಮ ನಾವು ಹೋಗ್ತಾ ಇರ್ತೀವಿ. ಆ ಟವರು ಭಾಳ ಕೆಳಗಡೆಗಿತ್ತು. ಆದರೆ ಈ ಅರಣ್ಯ ಇಲಾಖೆಯವರು ಆ ಟವರನ್ನು ತೆಗೆದು ಮೇಲ್ಗಡೆ ಹಾಕ್ಸಿದ್ರು, ಪುನಃ ಮೇಲೆ ಹಾಕ್ಸಿದ್ರು. ಆ ಟವರಿಂದ 2 ಇಂಚಿನ ಕೇಬಲ್ಲು 7 ಇದೆ, ಆ ಟವರಿಗೆ 7 ಇದೆ. ಅದು 850 ಮೀಟ್ರು. ಈ ಶಿರೂರು ಗುಡ್ಡದಿಂದ ಉಳುವರೆ ಗ್ರಾಮಕ್ಕೆ 850 ಮೀಟ್ರಿಗೆ ಯಾವುದೇ ಮಿಡಲ್ ಸಪೋರ್ಟ್ ಇಲ್ಲದೆ ಆ ಕಂಬದ ಮೇಲೆ ಹೋಗಿದೆ. ಆ 8-7 ವೈಯರ್ ಇದೆ, ಬಟ್ ಅದು 15 ಫೂಟ ಉಗ್ದಿದ್ದಾರೆ ಆ ಟವರನ್ನು. ಆ ಘಟನೆ ನಡೆಯುವಂಥ ದಿನದಲ್ಲಿ ನನ್ನ ಅನಿಸಿಕೆ ಏನು, ಗಾಳಿಯಲ್ಲಿ ಗುಡ್ಡ ಆಚೆ ಈಚೆಗಾದಾಗ ಗಾಳಿಗೆ ಅಲ್ಲಿಂದ ಜಂಪನ್ನು ಕೊಟ್ಟಿದೆ. ಏನು ಕೇಬಲ್ ಏನಿದೆಯಲ್ಲ ಜಂಪ್ ಅಂದ್ರೆ ವೇಟ್ ಇದೆ ಅಷ್ಟು. ಆ ಕೊಟ್ಟಾಗ ಇದಕ್ಕೆ ಇರುವಂಥ ಟವರನ್ನು ಕಿತ್ಕೊಂಡು ಬಂದಿದೆ. ಕಿತ್ಕೊಂಡಾಗ ಅದರ ಸಪೋರ್ಟಿಗೆ ಏನಿತ್ತು ಆ ಗುಡ್ಡವನ್ನು ಕೂಡ ಅದನ್ನು ಕಿತ್ಕೊಂಡು ಬಂದಿದೆ. ಇದನ್ನು ಕಾರಣನೇ ಆಗಿರ್ಬೋದು ತಂತಿ. ಯಾಕಂದ್ರೆ ನಾವು ಇಷ್ಟು ದಿನ ನಾವು ಈಗ ನೋಡ್ತಾ ಇದ್ದೀವಿ ಮೀಡಿಯಾದಲ್ಲೆಲ್ಲ, ಅವರು ಈಗ ಅರ್ಜುನನ ಲಾರಿ ಪಾರ್ಕಿಂಗ್ ಸ್ಥಳದಲ್ಲಿ ಇತ್ತು, ನಮ್ಮ GPS ಇಲ್ಲೇ ಕಾಣ್ತಾ ಇತ್ತು ಅಂತ ಹೇಳಿದ್ರು. ಅವ್ರು ಕೇರಳದಿಂದ ಬೆಂಜ್ ಲಾರಿಯ ಒಂದು ಸಂಸ್ಥೆಯವರೇ ಕೂಡ ಬಂದಾಗ ಅವನ ಲಾರಿ ಅಲ್ಲಿಂದ ಇಲ್ಲಿಂದ ದಾಂಡೇಲಿನೋ ಇಲ್ಲಿಂದ ಬಂದು ಬಿಟ್ಟಿದ್ದು ಲಾರಿ, ಅದು ತನ್ನ ಸ್ಥಳದಲ್ಲಿ GPS ಕಂಡಿದೆ. ಅಲ್ಲಿ ತನಕ ಅದು ಮೂವ್ ಮಾಡಲಿಲ್ಲ ಮತ್ತು ಎಲ್ಲೂ ಹೋಗಿಲ್ಲ, ಅದಕ್ಕೆ ಅದಲ್ಲಿ ಕಂಡಿದೆ. ಹಾಗಾಗಿ ಲಾರಿ ಮಾಲೀಕರು ಮತ್ತು ಅವ್ರ ಏನು ಸಂಘಟನೆಯವರು ನೀವು ಇಲ್ಲೇ ಹುಡುಕಿ ಇಲ್ಲೇ ಹುಡುಕಿ ಅಂದಾಗ 2 ದಿನ ಅಲ್ಲಿ ಹುಡುಕಿದ್ದಾರೆ. ಅಲ್ಲಿ 2 ದಿನ ನಮ್ಮದು ಇಲ್ಲಿಯವ್ರದ್ದು ಪಾಪ ಗೌರ್ಮೆಂಟಿಂದು ಕೆಲಸ ಹಾಳಾಗಿದೆ. ಅವ್ರು ಇಲ್ಲ ಅಂದರೂ ಕೂಡ ಇಲ್ಲ ಇಲ್ಲೇ ಇದೆ ಅಂತ ವಾದ ಮಾಡಿದ್ರು ಅವ್ರು. ಈಗ ಲಾರಿ ಮಾಲೀಕ ಇಲ್ಲ, ಯಾವಾಗ ಅಲ್ಲಿ ಇಲ್ಲ ಅಂತ ಗೊತ್ತಾಯಿತು ಆ ದಿನ ತನಗೆ ಹುಷಾರಿಲ್ಲ, ನಾನು ಅಡ್ಮಿಟ್ ಆಗ್ಬೇಕಂತವನು ಇಲ್ಲಿಂದ ಮಿಸ್ಗೈಡ್ ಆಗಿ ಇವತ್ತು 5 ದಿನ ಆಯ್ತು ಅಲ್ಲಿಲ್ಲ. ಹಾಗಾಕೊಂಡು ಈಗ ಕೆಳಗಡೆಗಿದಂಥ ಎಲ್ಲ ನಮ್ಮ ಸರ್ಕಾರದಿಂದ ಎಲ್ಲ ದ್ರೋಣ ಗಿರಣ ಮತ್ತು ಇಸ್ರೋದವರು, ಇಂಡಿಯನ್ ನೇವಿಯವರು, ನಮ್ಮ ಯೋಧರು ಕೂಡ ಬಂದಿದ್ದಾರೆ. ಲಾರಿ ಇರುವಂಥದ್ದು ಪತ್ತೆಯಾಗಿದೆ. ಇನ್ನೊಂದು ಟ್ಯಾಂಕರು ಕೂಡ ವಾಹನ ಒಳಗಡೆ ಇದೆ ಅಂತ ಗೊತ್ತಾಗಿದೆ. ಆದರೆ ಅದರಲ್ಲಿ ಸುತ್ತಲೂ ಮಣ್ಣು ಒರೆದಿರೋದ್ರಿಂದ ನಮ್ಮ ಸ್ಥಳೀಯ ನಮ್ಮ ಒಂದು ಜೀವರಕ್ಷಕ ಅಂತಲೇ ಹೆಸರು ಮಾಡಿರುವಂಥದ್ದು ಆ ಕೊರಗಜ್ಜನ ಆಶೀರ್ವಾದ ಪಡೆದಂಥ ಈಶ್ವರ್ ಮಲ್ಪೆಯರು ಸರ್ಕಾರದವರು ಎಲ್ಲರಿಗೂ ಕರೆಸಿದ್ರು. ಆದ್ರೆ ಅವರ ಅಧಿಕಾರಿಗಳು ನೀರು ಸ್ಪೀಡ್ ನಾವು ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಆತ ಆಪತ್ತು ಬಾಂಧವ, ತಾನು 1 ರೂಪಾಯಿನೂ ಯಾರಿಂದನೂ ತಗೊಳ್ಳೋದಿಲ್ಲ. ತಾನು ಬಂದಿರುವಂಥ ವಾಹನಕ್ಕೆ ತನಗೆ ಡೀಸೆಲ್ ಖರ್ಚು ಕೊಡಿ, ತನ್ನ ಜೊತೆಯಲ್ಲಿರೋರ್ಗೂ ಕೂಡ ಊಟದ್ದು ಹಣನೂ ಕೇಳೋದಿಲ್ಲ. ಆ ದೇವರು ಅವನಿಗೆ ಕೊರಗಜ್ಜ ಅವನಿಗೆ ಎಷ್ಟು ಆಶೀರ್ವಾದ ಮಾಡಿದರೂ ಗೊತ್ತಿಲ್ಲ. ನಿನ್ನೆ ದಿನಕ್ಕೆ ಅವನು 17 ಬಾರಿ ಮುಳುಕಿದ್ದಾನೆ ಈಶ್ವರ ಮಲ್ಪೆಯವರು. ಎಷ್ಟೇ ನೀರಿರಲಿ, ನಿನ್ನೆಗೆ 1:40 ಸುಮಾರಿಗೆ ಅವರಿಗೆ ಒಂದು ಬಳ್ಳಿ ಹಾಕಿದ್ರು ಆ ಕಡೆಯಿಂದ 850 ಮೀಟ್ರು ಸಿಗ್ನಲ್ ಬಳ್ಳಿ ಮೇಲೆ ಬಂದಾಗ ಹಿಡಿಬೇಕು, ಅದಕ್ಕೆ ಗಾಳಿಗೆ ತಪ್ಪೋಯ್ತು. ಆವಾಗೂ ಕೂಡ ಅವರಿಗೆ ನಮ್ಮ ಇಲ್ಲಿ ಒಂದು ಜಿಲ್ಲಾಡಳಿತ 12 ಬೋಟ್ಗಳನ್ನು ಸುತ್ತುವರೆದಿದ್ರು. ಇಮಿಡಿಯೇಟ್ಲಿ ಅವರನ್ನು ಕ್ಯಾಚ್ ಮಾಡಿದ್ರು. ಬಟ್ ಅವರಿಗೆ ಯಾವುದೇ ಜೀವದಕ್ಕೆ ಏನು ತೊಂದರೆ ಇಲ್ಲ ಅವರಿಗೆ, ಯಾಕೆಂದರೆ ಸ್ಕೂಬಾ ಜಾಕೆಟ್ ಇತ್ತು. ಇದು ಮತ್ತೆ ಅರ್ಜುನನ ಒಂದು ಅರ್ಜುನ್ ಅಂತಾನೆ ಅಲ್ಲ, ಯಾಕಂದ್ರೆ ನಮ್ಮ ಜಗನ್ನಾಥ ಅನ್ನೋರಿದ್ದಾರೆ, 3 ಹೆಣ್ಮಕ್ಳು ನಮ್ಮ ಕುಮಟಾ ಗ್ರಾಮದವರು, ಬಾಡ ಉಬ್ಬಣಗೇರಿಯವರು ಆಗ್ತಾರೆ ಪಾಪ ಜಗನ್ನಾಥ್ ನಾಯ್ಕ್ ಅಂತ. ಅವನ ಭಾವ ಈ ಲಕ್ಷ್ಮಣ್ ನಾಯ್ಕ್, ಭಾವನಿಗೆ ಕ್ಯಾಂಟೀನು, ಅವರ ಹುಷಾರಿರ್ಲಿಲ್ಲ ಓನರ್ನಿಗೆ, ಹಾಗಾಗಿ ಇವರು ಇಲ್ಲಿ ಸಹಾಯಕ್ಕಂತ ಬಂದವರು. ಅವ್ರದ್ದು ಕೂಡ ಇನ್ನೂವರೆಗೂ ಏನೂ ಇದಿಲ್ಲ, ಮೃತದೇಹ ಇಲ್ಲ. ಲಕ್ಷ್ಮಣ್ ನಾಯ್ಕಂದು ಇವರು ಜಗನ್ನಾಥ್ನವ್ರದ್ದು ಹೋಟೆಲ್ ಮಾಲೀಕ ಇವರು ಲಕ್ಷ್ಮಣ್ ನಾಯ್ಕು, ಅವ್ರ ಹೆಂಡತಿ ಶಾಂತಿ ಮತ್ತು ಮಗ ರೋಷನ, ಮತ್ತೊಬ್ಬ ಬಳ್ಕೊಂಡು ಹೋಗಿರುವಂಥ ಒಂದು ಟ್ಯಾಂಕರ್ ಇತ್ತು ನೀರಿನಲ್ಲಿ ತುಂಬಿದ್ದು. ಅವ್ರ 4 ಮೃತದೇಹಗಳನ್ನು ಅದೇ ದಿನ ಸಿಕ್ಕಿತ್ತು ಸಂಜೆ ಇಲ್ಲಿ ನಮ್ಮ ಗೋಕರ್ಣ ಸಮೀಪ. ಈ ಪುಟ್ಟ ಮಗುವಿತ್ತು 3 ವರ್ಷದ ಅವಂಶಿಕ ಅಂತ. 3 ದಿನದ ಮೇಲೆ ಆ ಹುಡುಗಿದು ಮೃತದೇಹ ಸಿಕ್ಕಿದಾಗೂ ಕೂಡ ತುಂಬ ಅದು ಬೆಂದೋಗಿತ್ತು. ಆ ಮಗು ದೇಹ ಏನು ಬೆಂದೋಗಿತ್ತು, ರುಂಡನ್ನು ಕೂಡ ಇರಲಿಲ್ಲ. ಮತ್ತೆ ಏನು ಮೊದಲನೇ ದಿನ ಸಿಕ್ಕಿರುವ ಲಕ್ಷ್ಮಣ್ ನಾಯ್ಕ ಅವರ ಪುತ್ರ ರೋಷನ್ ಅನ್ನೋ ಒಂದು 6 ವರ್ಷದವನು, ಅವನು ಕೂಡ ಕೈ ಭಾಗಗಳೆಲ್ಲ ಬೇರೆ ಬೇರೆಯಾಗಿ ತುಂಡಾಗಿ ಬೇರೆ ಬೇರೆ ದಿಕ್ಕಿನಲ್ಲೂ ಹೋಗಿ ಬಿದ್ದಿತ್ತು. ಅದರ ನಂತರ ಉಳುವರೆ ಗ್ರಾಮ ಅಂದ್ರೆ ಈ ಶಿರೂರಿನಿಂದ 850 ಮೀಟರ್ ದೂರದಲ್ಲಿರುವಂಥ ಇನ್ನೊಂದು ಗ್ರಾಮ, ನೀರಿನಿಂದ 5 ಮನೆಗಳು ಸಂಪೂರ್ಣ ಅದು ನಾಶವಾಗಿದೆ. ಅಲ್ಲಿ ಒಂದು ಸಣ್ಣವಿ ಗೌಡ 62 ವರ್ಷದವ್ರ ಮಹಿಳೆ ಕೂಡ ಒಂದು ಕಣ್ಮರೆಯಾಗಿರ್ತಾಳೆ. ಅವಳದು ಕೂಡ 6 ದಿನದ ಮೇಲೆ ಮೃತದೇಹ ಸಿಕ್ಕಿದೆ. ಅದು ಕೂಡ ಒಂದು ಸುಟ್ಟ ಆಕಾರದಲ್ಲಿ ಅವಳದು ಸಿಕ್ಕಿದೆ. ಹಾಗಾಗಿ ಆ ಗ್ರಾಮದಲ್ಲಿ ಇರುವಂಥವ್ರು ಅಂದ್ರೆ 16ನೇ ತಾರೀಕಿಗೆ ಏನು ತಲೆ ಒಡೆದು ಗಿಡದು ಎಲ್ಲ ಹೋಗಿತ್ತು, ಮನೆ ಬಿದ್ದು, ಅವರನ್ನ ಕುಮಟಾ ಸರ್ಕಾರಿ ಆಸ್ಪತ್ರೆಗೆ ತಂದಾಗ ಆ ಗ್ರಾಮದವ್ರು ಹೇಳ್ತಾರೆ, ನಾವು ಗುಡ್ಡ ಬೀಳ್ತಾ ಇರೋದು ನೋಡ್ತಾ ಇದ್ವಿ, ಮನೆ ಜನಕ್ಕೆ ಗುಡ್ಡ ಬೀಳುತ್ತೆ ಅಂತ ತೋರ್ಸ್ಲಿಕ್ಕಂತ ಬಂದಾಗ 2 ಟ್ಯಾಂಕರ್, ಫಸ್ಟ್ ಟ್ಯಾಂಕರ್ ಬಿತ್ತು, ಎರಡನೇ ಟ್ಯಾಂಕರ್ ಬೀಳುವಾಗ ಹೈ ಇಂಟೆನ್ಷನ್ ವೈಯರ್ ಶಿರೂರಿನಿಂದ ಏನು ನಮ್ಮ ಉಳುವರೆ ಗ್ರಾಮಕ್ಕೆ ಬಂದಿದೆಯೋ ಆ ವೈಯರ್ ಕೂಡ ಕೇಬಲು ಆ ಟ್ಯಾಂಕ್ ಮೇಲೆ ಬಿದ್ದಿತ್ತು ಬರುವಾಗ. ಹಾಗಾಗಿ ಒಂದು ಕಣ್ಣು ಮುಚ್ಚಿ ಹೀಗೆ ತೆಗೆಯುವಷ್ಟರಲ್ಲಿ ನೀರು ಮೇಲಕ್ಕೆ ಚಿಮ್ಮಿ ನಮ್ಮ ಮನೆಯಲ್ಲಿ ಬಿತ್ತು. ಅಲೆಗಳಿಂದ ಬಂದಿಲ್ಲ ನೀರು, ನೀರು ಹೈಟಲ್ಲಿ, ಬಹಳ ಹೈಟಲ್ಲಿ, ಎತ್ತರದಲ್ಲಿ, ಒಂದು ಟವರ್ನ ಗಾತ್ರದಲ್ಲಿ ಹಾರಿ ಮನೆ ಮೇಲೆ ಬಿದ್ದಿದ್ದು ಅಂತ ಅವರು ಕೂಡ ಹೇಳ್ತಾರೆ. ಈಗ ಅವರು ಹೇಳುತ್ತಾ ಇದ್ದದ್ದು ನೋಡಿದ್ರೆ ಇಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಗಿರುವಂಥದ್ದು ನಮಗೆ ಒಂದು 100ಕ್ಕೆ 100 ಗೊತ್ತಾಗ್ತಿದೆ. ಯಾಕಂದ್ರೆ ಶರಣವನ್ನವನು ಒಂದು ಟ್ಯಾಂಕರ್ ಚಾಲಕ ನಾಪತ್ತೆಯಾಗಿದೆ ಅಂತ ಕಳೆದ ಒಂದು 8 ದಿನ ಹಿಂದೆ ಅವ್ರ ತಾಯಿ ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲೆ ಮಾಡಿತ್ತು. ಆದರೆ ಅವಂದು ಕೂಡ ಮೊನ್ನೆ ದಿನ ಬಾಡಿ ಕೂಡ ಅರ್ಧ ಬಾಡಿ ಅಂದ್ರೆ ಸೊಂಟದ ಕೆಳಗಡೆ ಮಾತ್ರ ಈ ಗಂಗಾವಳಿ ನದಿಯಲ್ಲಿ ಸಿಕ್ಕಿರ್ತದೆ. ಹಾಗಾಗಿ ಅಲ್ಲಿ ಈಗ ನೋಡ್ತಾ ಇದ್ರೆ ಸನ್ನಿವೇಶ ಕೆಳಗಡೆ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಊರಿನವ್ರು ಹೇಳಿರುವಂಥದ್ದು ಸತ್ಯಕ್ಕೆ ಸತ್ಯ ಕಾಣ್ತಾ ಇದೆ. ಆದ್ರೆ ಏನೇ ಆಗ್ಲಿ, ನಾಪತ್ತೆ ಆಗಿರುವಂಥ ಜಗನ್ನಾಥ ಹಾಗೂ ಲಾರಿ ಚಾಲಕ ಅರ್ಜುನ ಮತ್ತು ಅಂಕೋಲ ಗ್ರಾಮದ ಲೋಕೇಶ್ ಗೌಡ ಅವನು ಕೂಡ ಗೋವಾದಿಂದ ಮನೆಗೆ ಬಂದ್ಕೊಂಡು ಮನೆಯಿಂದ ಶೃಂಗೇರಿ ದೇವಸ್ಥಾನಕ್ಕೆ ಹೋಗಿ ಬರ್ತಾನಂತ ಹೋಗುವಾಗ ಅವನು ಮಿಸ್ ಆಗಿದ್ದಾನೆ. ಅವನು ಈ ಗ್ರಾಮದಲ್ಲಿ ಈ ಅವಘಡದಲ್ಲಿ ಮಿಸ್ ಆಗಿದ್ದಾನ ಅಥವಾ ಬೇರೆ ಕಡೆ ಮಿಸ್ ಆಗಿದ್ದಾನ ಗೊತ್ತಿಲ್ಲ. ಈ ಮೂರು ಜನರದ ಒಂದು ಶವ ಆದಷ್ಟು ಬೇಗ ಸಿಕ್ಕಿ ಅವ್ರ ಕುಟುಂಬಕ್ಕೆ ಹಸ್ತಾಂತರ ಆಗಲಿ, ಅವ್ರ ಮುಂದಿನ ಒಂದು ಆತ್ಮಕ್ಕೆ ಶಾಂತಿ ಸಿಗುವಂಥ ಕಾರ್ಯ ನಡಿಬೇಕು. ಹಾಗೆ ನಮಗೆ ಇಲ್ಲಿಯ ಗೌರ್ಮೆಂಟ್ ಕೂಡ ಆದಷ್ಟು ಬೇಗ ಅವ್ರು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಅದೇ ರೀತಿ ಆಪತ್ ಬಾಂಧವರಾಗಿ, ಒಂದು ಜೀವರಕ್ಷಕರಾಗಿ, ಯಾವುದು ಹಣಕ್ಕೆ ಒತ್ತಡವಿಲ್ಲದೆ ತನ್ನ ಒಂದು ಸ್ವಇಚ್ಛೆನ, ತನ್ನ ಒಂದು ಪ್ರಾಣದ ಅಂಗವನ್ನು ತೊರೆದು ತನ್ನ ತಂಡದವರು ಕೂಡ ಕರ್ಕೊಬಂದು ಈಗ ಯಾವುದೇ ಒಂದು ಸರ್ಕಾರದ ಅಧಿಕಾರಿನೂ ಕೂಡ 2 ಲಕ್ಷ 1.5 ಲಕ್ಷ ಈ ನೇವಿ ಗೀವಿಯಲ್ಲಿ ಆಫೀಸರ್ನಲ್ಲಿ ಒಂದು ಮುಳುಗು ತಜ್ಞರು ಇದ್ದಾರೆ. ಆದ್ರೆ ಅವ್ರಿಗೆ ಅಷ್ಟು ಸಂಬಳ ಇದ್ರೂ ಕೂಡ ಇವನಿಗೆ ಯಾವುದೇ ಒಂದು ಟ್ರೈನರ್ ಗೀನರ್ ಇಲ್ಲದೆ ತಾನು ಒಂದು ಮೀನುಗಾರಿಕೆ ವೃತ್ತಿಯಲ್ಲೇ ಇದ್ದುಕೊಂಡು ತನ್ನ ಜೀವನ ಬಿಟ್ಟು ಎಷ್ಟೇ ಆಳ ಆಗಿರ್ಲಿ, ಎಷ್ಟೇ ಕೆಸರಾಗಿರ್ಲಿ, ಅಲ್ಲಿ ಒಂದು ತನ್ನ ಒಂದು ಸ್ವಇಚ್ಛೆಯಿಂದ ಬಂದು ಇಲ್ಲಿ ಅಷ್ಟು ಉಡುಪಿಯಿಂದ ಬಂದು ಈಗ ಈ ಗ್ರಾಮದಲ್ಲಿ ಹುಡುಕ್ತಾ ಇದ್ದಾನೆ. ಅವರಿಗೂ ದೇವರು ಯಾವುದೇ ರೀತಿ ಒಂದು ತೊಂದರೆ ಕೊಡದೆ ಅವನು ಕೂಡ ಆದಷ್ಟು ಬೇಗ ಅವನ ಮೇಲೆ ಎಷ್ಟೋ ಜನ ಈಗ ಭರವಸೆ ಇಟ್ಟಿದ್ದಾರೆ, ಅವನ ಬಾಡಿಗಳನ್ನ ಮೇಲಕ್ಕೆ ತರ್ತಾನಂತ. ಅವನಿಗೂ ಕೂಡ ನಮ್ಮ ತಂಡದಿಂದ ಹಾಗೂ ಇಲ್ಲೆಲ್ಲ ನೆರೆದಂಥ ಗ್ರಾಮ ಜನರು ಬೇಗ ಅವನ ಗುಣ ಇದು ಆ ಶವವನ್ನು ಮೇಲ್ ತರಲಿ ಅಂತ ನಾವು ಬೇಡ್ಕೊಳ್ತೀವಿ.
ಸರ್, ಟೋಟಲ್ 11 ಜನ ಇದ್ರು ಅಂತ ಹೇಳಿ ಕೇಳ್ಪಟ್ವಿ. ಅದರಲ್ಲಿ 8 ಜನರ ಶವ ಸಿಕ್ಕಿದೆ. ಇನ್ನು ಸಿಕ್ಕಬೇಕಾಗಿರುವಂಥದ್ದು ಒಂದು ಕೇರಳದ ಅರ್ಜುನ ಮತ್ತು ಜಗನ್ನಾಥ ಮತ್ತು ಲೋಕೇಶ್ ಅವರ ಶವ ಸಿಗಬೇಕು ಅಂತ ಹೇಳಿ.
ಅಂದಿನ ದಿನ ಘಟನೆ ನಡೆದಿರೋದು 9:20 ಈ ಘಟನೆ ನಡೆದಿರೋದು. ನಡೆದಿರುವಂಥ ಸಮಯದಲ್ಲಿ ಬೆಳಿಗ್ಗೆ ಮುಂಜಾನೆ ಲಕ್ಷ್ಮಣ್ ನಾಯ್ಕರ ಹೋಟ್ಲಲ್ಲಿರುವಂಥದ್ದು ಅವರ ಧರ್ಮಪತ್ನಿ ಶಾಂತಿ ಮತ್ತು ಲಕ್ಷ್ಮಣ್ ನಾಯ್ಕರು, ಮಗ ರೋಷನ, ಮಗಳು ಅವಂಶಿಕ ಮತ್ತು ಅವರ ಭಾವ ಯಾರು ಜಗನ್ನಾಥನ್ನವರು.
ಬೆಳಿಗ್ಗೆ ರಾತ್ರಿ?
ಇವರ 5 ಜನರಲ್ಲಿ, ಒಂದೇ ಕುಟುಂಬದವರ 5 ಜನರಲ್ಲಿ ಅವರ ಭಾವನ ಮೃತದೇಹ ಸಿಕ್ಕಿಲ್ಲ. ಅದರ ನಂತರ ರಾತ್ರಿ ಬಂದ್ಕೊಂಡು ಸ್ಟೇ ಮಾಡಿಕೊಂಡು ಸ್ವಲ್ಪ ನಿದ್ರೆಗೆ ಜಾರಿದಂಥ ಅರ್ಜುನ, ಈ ಭಾರತ್ ಬೆಂಜ್ ಕೇರಳದ ಲಾರಿದು, ಈತ ಕಡೆ 2 ಟ್ಯಾಂಕರ್ ಇತ್ತು. ಆ 2 ಟ್ಯಾಂಕರ್ನಲ್ಲಿ ಒಂದು ಟ್ಯಾಂಕರ್ ಬಳ್ಕೊಂಡೋಗಿತ್ತು, ಆ ಡ್ರೈವರ್ ಮೃತದೇಹ ಕೂಡ ಸಿಕ್ಕಿತ್ತು. ಇನ್ನೊಂದು ಟ್ಯಾಂಕರ್ ಮೃತದೇಹ ಅರ್ಧ ಬಾಡಿ ಸಿಕ್ಕಿದೆ. ಮತ್ತೇನಂದ್ರೆ ಈ ಲೊಕೇಶನ್ ಅವನು ಅಂತ ಹೇಳ್ತಾ ಇದ್ದಾರೆ, ಅವ್ರು ಇಲ್ಲಿ ಮಿಸ್ ಆಗಿದ್ದಾರೋ ಏನಂತ ಗೊತ್ತಿಲ್ಲ, ಕಾರಣ ಗೊತ್ತಿಲ್ಲ ಇನ್ನೂ. ಅವನೇನಾರು ಆ ಶವವನ್ನು ಸಿಕ್ಕಿದ್ರೆ ಆಯ್ತು. ಹಾಗಂತ ಕೆಲ ಸ್ಥಳೀಯರು ಹೇಳಿದ್ರು ನೀರಿನಲ್ಲಿ, ಯಾಕಂದ್ರೆ ಈ ಜಾಗ ಏನಿದೆ ಈ ಲಕ್ಷ್ಮಣ್ ನಾಯ್ಕರವರ ಗಂಗಾವಳಿಯ ಅಥವಾ ಶಿರೂರು ಗುಡ್ಡದ ಬಳಿ ಇರುವಂಥದ್ದು, ಇದು 24 ಗಂಟೆನೂ ಕೂಡ ಬೇಸಿಗೆ ಕಾಲದಲ್ಲೂ ಕೂಡ ನೀರು ಬರ್ತಾ ಇರುವಂಥದ್ದು. ಹಾಗಾಗಿ ಎಲ್ಲ ಲಾರಿ ಚಾಲಕರು ಬಂದು ಇಲ್ಲಿ ಸ್ಟೇ ಮಾಡಿ ಸ್ನಾನ ಬಟ್ಟೆ ಗಿಟ್ಟೆ ತೊಳ್ಕೊಳ್ಳೋರಾಗಿತ್ತು. ಆದ್ರೆ ಕೆಲವರು ಹೇಳಿದ್ರು 4 ಜನ ಇಲ್ಲಿ ಸ್ನಾನ ಮಾಡ್ತಾ ಇದ್ರು. ಆದರೂ ಈಗ ಅವರು ನಾಪತ್ತೆಯಾಗಿರೋದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ದೂರು ಬಂದಿಲ್ಲ. ಅಂಕೋಲ ಠಾಣೆಯಲ್ಲಿ ಯಾವುದೂ ದೂರು ದಾಖಲೆ, ಗಂಗಾವಳಿ ಅಲ್ಲ, ಇದೆ ಶಿರೂರು ಘಟನೆ ನಡೆದಿರುವಂಥ ಸ್ಥಳ ಏನಿದೆ ಶಿರೂರು, ಅಲ್ಲಿ ಈಗ 4 ಜನ ಸ್ನಾನ ಮಾಡ್ತಾ ಇದ್ರು ಅನ್ನೋದು ಕೂಡ ಅಂದನೇ ಹೇಳಿದ್ದಾರೆ. ಇನ್ನೊಬ್ಬ ಸ್ಥಳೀಯ ಹೇಳಿದ್ದ, ತಾನು ತನ್ನ ಮಗ ಬೈಕ್ ಮೇಲೆ ಬಂದಾಗ ಈ ಗುಡ್ಡ ಬಿತ್ತು, ನನ್ನ ಹಿಂದೆ ಒಂದು ಕಾರ್ ಇತ್ತು, ಆದ್ರೆ ಯಾವುದೇ ಕಾರಣಕ್ಕೂ ಆ ಬಿಳಿ ಬಣ್ಣದ ಕಾರು ಪತ್ತೆ ಪಾಸ್ ಆಗಿಲ್ಲ. ಈ ಕಾರ್ ಎಲ್ಲಿದು ಏನು ಅಂತ ಗೊತ್ತಿಲ್ಲ. ಆದ್ರೂ ಕೂಡ ಇಲ್ಲಿ ಕುಮಟಾ ಅಂಕೋಲಾ ಠಾಣೆಯಲ್ಲಿ ಯಾವುದಕ್ಕೂ ಪ್ರಕರಣಗಳು ದಾಖಲಾಗಿಲ್ಲ ನಾಪತ್ತೆಯಾಗಿರೋ ಬಗ್ಗೆ. ಈಗ ನಮಗೆ ನಾಪತ್ತೆಯಾಗಿರುವುದು ಮತ್ತು ಪ್ರಕರಣ ದಾಖಲಿಸಿಕೊಂಡಿರುವಂಥ ಅಂಕೋಲ ಪೊಲೀಸರ ಪೈಕಿ ಒಂದು ಜಗನ್ನಾಥ, ಒಂದು ಅರ್ಜುನ ಲಾರಿ ಚಾಲಕ ಕೇರಳ, ಇನ್ನೊಬ್ನು ಲೋಕೇಶ, ಇವರು 3 ಜನರ ಬಗ್ಗೆ ಈಗ ಶವದ ಹುಡುಕಾಟದಲ್ಲಿ ಇದ್ದಾರೆ.
ಓಕೆ, ಅಲ್ಲ ನೀವು 4 ಜನ ಹೇಳಿದ್ರಿ ಶವ ಸಿಕ್ಕಿದೆ ಅಂತ ಹೇಳಿ, ಬಾಕಿ 4 ಜನ ಯಾರ್ದು ಸಿಕ್ಕಿರುವಂಥದ್ದು?
ಬಾಕಿ 4 ಜನ ಅಂದ್ರೆ ಒಂದು ಶರಣಂ ಗ್ಯಾಸ್ ಟ್ಯಾಂಕರ್ ಈಗೇನು ಬ್ಲಾಸ್ಟ್ ಆಗಿದೆ ಅಂತ ಇದ್ದಾರೆ ಅದ್ರದ್ದು, ಇನ್ನೊಂದು ನಮ್ಮ ಸಣ್ಣವಿ ಗೌಡ ಅಂತ ಈ ಉಳುವರೆ ಗ್ರಾಮದವ್ರು, ನೀರು ಚಿಮ್ಮಿದಾಗ ಆ ಗ್ರಾಮದಲ್ಲಿ ಇದ್ದಾಗ 5 ಮನೆಯೂ ಕೂಡ ಸರ್ವನಾಶ, ಅಲ್ಲಿ ನೆಲಗಟ್ಟು ಮಾತ್ರ ಇದೆ. ಆವಾಗ ನೀರಿಗೆ ಬಳ್ಕೊಂಡು ಹೋಗಿರುವಂಥ ಸಣ್ಣವಿ ಗೌಡ. ಮಿಕ್ಕದವರನ್ನ ಕುಮಟಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಇಂದಿಗೂ.
ಸೊ ಈಗ ಅಲ್ಲಿಯ ಗ್ರಾಮಸ್ಥರು ಏನು ಹೇಳಿದ್ರೆ ನೀವು ಚಿಕಿತ್ಸೆ ಪಡೀತಿದ್ದೀರಾ ಅಂತ ಹೇಳಿ, ಅವರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ?
ಅವ್ರದ್ದು ಪರಿಸ್ಥಿತಿ ಯಾಕಂದ್ರೆ ಅವರೆಲ್ಲರೂ ಕೂಡ ಒಂದು ಮೀನುಗಾರಿಕೆಗೆ ಇಲ್ಲಿ ನಮ್ಮ ಮಂಗಳೂರು, ಕಾಪು, ಉಡುಪಿ ಈ ಕಡೆಗೆ ಅವರು ಒಂದು ಬೋಟ್ಗೆ ತೆರಳ್ತಾರೆ. ತುಂಬ ಬಡ ಜನ ಅಂದರೆ ಬಡ ಜನ, ಒಂದು ಮೀನುಗಾರಿಕೆಗೆ ಬೋಟಿಗೆ ಹೋಗ್ಕೊಂಡು ಈಗ ರಜೆಗೆ ಬಂದಂಥವ್ರು ತುಂಬ ಜನ ಇದ್ದಾರೆ. ಇದರಲ್ಲಿ ಅವರು ಬೆಳಗಿನ ಜಾವ ಏನು ನಾವು ಬೆಳಿಗ್ಗೆನೆ ಒಂದು ಟಾಯ್ಲೆಟಿಗೆ ಅಂತ ಹೋಗ್ತೀವಿ, ಆ ಟೈಮ್ನಲ್ಲಿ ಹಳ್ಳದತ್ರ ಕೂತ್ಕೊಂಡಾಗ ಗುಡ್ಡ ಬೀಳುವಂಥದ್ದು ನೋಡಿ ತಮ್ಮ ಮನೆಯವ್ರಿಗೂ ಕೂಡ, ಅಂದರೆ ಖಾಲಿ ಗುಡ್ಡ ನೀರಿನಿಂದ 100 ಮೀಟ್ರ್ ಅಂತರದಲ್ಲಿರುವಂಥದ್ದು ಮನೆ ಮತ್ತು ಹಳ್ಳ. ಆ ಮನೆಯವರನ್ನು ಕರ್ಕೊ ಬರುವಷ್ಟರಲ್ಲಿ ಕೈ ಬಾಗಲ್ದಿಂದ ಬರುವಷ್ಟರಲ್ಲಿ ಈ ನೀರನ್ನು ಬಂದು ಬಿದ್ದಿದೆ. ಅವಾಗ ಅವ್ರು ಹೇಳುವ ಪ್ರಕಾರ 2 ಟ್ಯಾಂಕರ್ ಬಿದ್ದಿತ್ತು, ಒಂದು ಟ್ಯಾಂಕರ್ ತೇಲಾಡೋಯ್ತು, ಇನ್ನೊಂದು ಟ್ಯಾಂಕರ್ ಯಾವುದೇ ಕಾರಣಕ್ಕೂ ಅದು ಕೆಳಗಡೆ ಹೋಗಿದ್ದು ಮೇಲೆ ಬಂದಿಲ್ಲ. ಆ ಟ್ಯಾಂಕರ್ ಮೇಲ್ಗಡೆಗೆ ಹೋಗಿರುವಂಥ 850 ಮೀಟ್ರದ ವೈಯರ್ ಅದ್ರ ಮೇಲೆ ಬಿದ್ದಿತ್ತು ಅನ್ನೋದನ್ನು ಅವ್ರದ್ದು. ಹಾಗಾಗಿ ಟ್ಯಾಂಕರ್ ಕೆಳಗಡೆಗೆ ಒಡೆದೋಗಿರಬೇಕು ಅನ್ನೋದು ಅವ್ರದ್ದು ಇದು. ಹಾಗಾಗಿ ಅವರಿಗೆಲ್ಲ ಏನು ಇಲ್ಲಿ ನಮ್ಮ ಸರ್ಕಾರ ಇದೆ, ಇಮಿಡಿಯೇಟ್ಲಿ ಅವರನ್ನು PDOಗಳಿಂದ ಆಂಬುಲೆನ್ಸ್ 108 ವಾಹನದ ಮೂಲಕ ಕುಮಟಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ.
ಅಲ್ಲ, ನೀವೊಂದು ಹೇಳಿದ್ರಿ ವೈಟ್ ಕಾರು ಅದರ ಒಳಗಡೆ ಇತ್ತು ಅಂತ ಹೇಳಿ. ಅಂತ ಹೇಳಿದ್ರೆ ನೀವು ಹೇಳೋ ಪ್ರಕಾರ ಬರೀ ಅಲ್ಲ ಅಲ್ಲ I mean ಯಾರು ಹೇಳಿದ್ರು ನಿಮಗೆ ಅನ್ನುವಂಥ ವಿಚಾರದಲ್ಲಿ ನೀವು ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ ಬರೀ 11 ಜನ ಅಲ್ಲ, ಅದಕ್ಕಿಂತಲೂ ಜಾಸ್ತಿ ಜನ ಇದ್ರು ಅಂತ ಹೇಳಿ.
ನಾವು ಹೇಳಿ ಹೌದು, ಅದಕ್ಕಿಂತನೂ ಹೆಚ್ಚಿರ್ಬೋದು. ಈಗ ನೋಡ್ಬೇಕು, ಯಾಕಂದ್ರೆ ಮಣ್ಣಿನಡಿಲಿ ಯಾರ್ಯಾರು ಇದ್ದಾರೆ ಅಂತ ತಿಳಿತೇ ಇಲ್ಲ. ಹಾಗಾಗಿ ಎಲ್ಲ ರೀತಿಯ ಒಂದು ರಕ್ಷಣಾ ಪಡೆಗಳಿಂದ NDRF ಮತ್ತು ನಮ್ಮ ಒಂದು ನೇವಿಲಿಂದನೂ ಕೂಡ ಒಂದು ಕಾರ್ಯಾಚರಣೆ ನಡೀತಿದೆ. ಈಗ ಆದಷ್ಟು ಬೇಗ ಆ ಕಾರ್ಯಾಚರಣೆ ಯಾರ್ಯಾರ ಮೃತದೇಹ ಸಿಗತ್ತೆ ಅಂತ ಕಾದು ನೋಡ್ಬೇಕು. Thank you, thank you.